ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ನಿಮ್ಮ ಹೆಸರು?
ಜ್ಯೋತಿ ಅಂತ.
ಜ್ಯೋತಿ ಅಂತ ಹೇಳಿ. ಓಕೆ, ಹೇಗೆ ಅನಿಸ್ತದೆ ಮೇಡಮ್ Ayushyamandalam ನಿಮಗೆ ಈ ಟ್ರೀಟ್ಮೆಂಟ್ಗಳೆಲ್ಲ ನೋಡಿದಾಗ?
ತುಂಬ ಖುಷಿ ಆಗುತ್ತೆ ಸರ್. ನಾನು Ayushyamandalam ರೆಗ್ಯುಲರ್ ಇದು ಯೂಟ್ಯೂಬ್ ಚಾನಲ್ ವ್ಯೂಯರ್ ನಾನು.
ಹ್ಞೂ ಹ್ಞೂ
ಅದರಿಂದ ನಾನು ತುಂಬ ಇಂಪ್ರೆಸ್ ಆಗಿಬಿಟ್ಟು ನಿಮ್ಮ ಹತ್ರ ಅವೈಲೇಬಲ್ ಇರಲಿಲ್ಲ ಆವಾಗ, ಕೋರ್ಸ್ ಎಲ್ಲ ಮುಗ್ದೋಗಿತ್ತು.
ಹ್ಞೂ
ಡಾಕ್ಟರ್ ಬಸವರಾಜ್ ಅಂತ ನಿಮ್ಮ ಮೂಲಕ ಪರಿಚಯ ಆಗಿದ್ದು.
ಹ್ಞೂ ಹ್ಞೂ
ಅಲ್ಲಿ ನಾನು ಇವಾಗ ಟಿ ಎಮ್ ಸ್ಟೂಡೆಂಟ್ ಆಗಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮೂಲಕ ಪ್ರೇಮ ಅವ್ರ ಪರಿಚಯ ಆಯಿತು.
ಹ್ಞೂ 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 ಹ್ಞೂ
ನನಗೆ ತುಂಬ ಫ್ರೀಕ್ವೆಂಟ್ ಯೂರಿನೇಷನ್ ಪ್ರಾಬ್ಲಮ್ ಇತ್ತು.
ಓಕೆ.
ನನ್ನ ತಕ್ಕ ಮಟ್ಟಿಗೆ ನನಗೆ ಗೊತ್ತಿರೋ ಹಂಗೆ ಮಾಡ್ಕೊಳ್ತಿದ್ದೆ, ಅದಿನ್ನೂ ಅಷ್ಟು ಎಫೆಕ್ಟಿವ್ ಅನಿಸಿರ್ಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಪ್ರೇಮ ಅವ್ರ ಹತ್ರ ಬಂದಾಗ ಅವರೊಂದು ಎರಡು ಪಾಯಿಂಟ್ ಹಾಕಿದ್ರು. ಫಸ್ಟ್ ಡೇ ಕೆ ತ್ರೀ ಹಾಕಿದ್ರು.
ಹ್ಞೂ ಅದು ತೋರಿಸ್ಬೋದಾ ಕೆ ತ್ರೀ ಅಂತ ಹೇಳಿ?
ಆಮೇಲೆ ನೆಕ್ಸ್ಟ್ ನನಗಿನ್ನ
ಯಾಕಂದರೆ ಜನ ಇಲ್ಲಿ ಕೇಳಿ ನೋಡೋರೆಲ್ಲ ಎಲ್ಲಿ ಟ್ರೀಟ್ಮೆಂಟ್ ಹೇಳಲ್ಲ, ನೀವು ಬರೀ ಫೀಡ್ಬ್ಯಾಕ್ ಹೇಳ್ತೀರಾ ಅಂತ ಹೇಳ್ತಾರೆ ಅದಕ್ಕೆ.
ಕೆ ತ್ರೀ ಇಲ್ಲಿ ಹಾಕಿದರು, ಇಲ್ಲಿ ಹಾಕಿದರು, ಕೆ ತ್ರೀ ಕೆ ತ್ರೀ ಹಾಕಿದ್ರು ಇಲ್ಲಿ.
ಹ್ಞೂ, ಎಲ್ಲಿ ಹೇಳಿ? ಓಕೆ, ಈ ಸಿಂಗಲ್ ಪಾಯಿಂಟ್ಗಳು ಸ್ವಲ್ಪ ಡೇಂಜರ್ ತೋರಿಸ್ಲಿಕ್ಕೆ.
ಅದೇ ಅದೇ ಹೌದು.
ಓಕೆ, ಇಲ್ಲಿ ಕೆ ತ್ರೀ ಯಾವುದು?
ತ್ರೀ ಎಲ್ಲ ಇದು ಹಾಕಿದ್ರು, ಪೆಪ್ಪರ್ ಹಾಕಿದ್ರು, ಟೋನಿಫೈ ಮಾಡಿದರು, ಟೋನಿಫೈ ಮಾಡಿದರು.
ಪೆಪ್ಪರಾ? ಓಕೆ, ಹಾಂ ಹಾಂ, ಟೋನಿಫೈ ಮಾಡಿದ್ದು. ಓಕೆ.
ಆಮೇಲೆ ನನಗೆ ಸಡನ್ನಾಗಿ ಇದು ರೈಟ್ ಥೈಸು ಇದಾಗ್ಬಿಡ್ತು, ಮೂಮೆಂಟ್ ಇಲ್ದಂಗೆ ತುಂಬ ಸ್ಟೇ ಇದಾಗ್ತಿತ್ತು, ಸ್ಟ್ಯಾಗ್ನೆಂಟ್ ಆಗ್ದಂಗೆ ಆಗ್ತಿತ್ತು, ಫ್ಲೆಕ್ಸಿಬಿಲಿಟಿನೇ ಇರಲಿಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಸಬ್ಸಿಕ್ವೆಂಟ್ ಇದರಲ್ಲಿ ಎರಡು ಟ್ರೀಟ್ಮೆಂಟಲ್ಲಿ ಸುಮಾರು ನನಗೆ ವಾಸಿ ಆಯಿತು.
ಹ್ಞೂ ಹ್ಞೂ
ಇನ್ನೂ ವಾಸಿ ಆಗಬೇಕು, ನನ್ನದೇ ತಪ್ಪಿದೆ ಅದರಲ್ಲಿ ಕೆಲವು ಫುಡ್ ಹ್ಯಾಬಿಟ್ಸು ಅದೆಲ್ಲ ನಾನು ಸರಿ ಮಾಡ್ಕೊಳ್ಬೇಕು.
ಹ್ಞೂ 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 ಹ್ಞೂ
ಅದು ಮಾಡ್ಕೊಂಡ ನಂತರ I am very hopeful.
Okay
ನಾನು ಆ್ಯಕ್ಚುಲಾಗಿ ಸೇರಿದ್ದು ನಮ್ಮ ಹಸ್ಬೆಂಡ್ಗೆ ಬೈಪಾಸ್ ಸರ್ಜರಿ ಆಯಿತು.
ಓಕೆ.
ಆಗ ಮೆಡಿಕೇಷನಿಂದ ತುಂಬ ತೊಂದರೆಗಳಾಗ್ಬಿಡ್ತು.
ಹ್ಞೂ ಹ್ಞೂ
ಸೊ ಆ ತೊಂದರೆಗಳು ಮೆಡಿಕೇಷನಿಂದ ಆಗ್ತಿದೆ ಅಂತ ಅರ್ಥ ಆಗಿ ನಮ್ಮ ದೇಹದ ರಚನೆ ಹೇಗೆ, ಅದು ಒಳಗಡೆ ಹೆಂಗೆ ಕೆಲಸ ಮಾಡುತ್ತೆ, ನಾವು ಯಾವ ಪದಾರ್ಥ ಆಹಾರ ಪದಾರ್ಥ ತೊಗೊಂಡು ಅದನ್ನ ಸರಿ ಮಾಡ್ಕೋಬೋದು, ಅದ್ರ ಬಗ್ಗೆ ಎಲ್ಲ ಕುತೂಹಲಕ್ಕೆ ನಾನು ಸೇರಿದ್ದು.
ಹ್ಞೂ ಹ್ಞೂ
ಒಂದು ಆ್ಯಂಗ್ಸೈಟಿಯಿಂದ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಅವರು ವಾಪಸ್ಸು ನನಗೆ ಸಿಗ್ತಾರೆ ಇಲ್ಲೋ ಅನ್ನೋ ಡೌಟಲ್ಲಿತ್ತು. ಅಷ್ಟೊಂದು ಮೆಡಿಕೇಷನ್ಸ್ ಸೈಡ್ ಎಫೆಕ್ಟ್ಸ್ ಎಲ್ಲ ಆಗ್ಬಿಡ್ತು ಅವ್ರಿಗೆ.
ಓಕೆ.
ಡೈಜೆಷನ್ ಪ್ರಾಬ್ಲಮ್ ಆಗ್ತಿತ್ತು, ನಿದ್ದೆ ಬರ್ತಿರ್ಲಿಲ್ಲ. ಆಮೇಲೆ ತುಂಬ ಏನು ಸರ್?
Ayushyamandalamದಲ್ಲಿ ಮದ್ದೇ ಇಲ್ಲಲ್ಲ? Ayushyamandalamದಲ್ಲಿ ಮದ್ದೇ ಇಲ್ಲಲ್ಲ?
ಸೊ
ಮದ್ದು ಇಲ್ಲ, ಅದು ಅವಳು ಫಸ್ಟ್ ಆಫ್ ಆಲ್ ಅವಳು basically she has not taken a single paracetamol in her life.
ಹಾಂ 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 Okay.
ಯಾವ ಒಂದು ಅಲೋಪತಿ ಮೆಡಿಸಿನ್ಸನ್ನು ಒಂದು ತಗೊಂಡಿಲ್ಲ ಅವಳು.
ಹಾಂ ಹಾಂ
ಅದಕ್ಕೆ she has been attracted by this Ayushmandala as well
okay.
ಬಣ್ಣ ಚಿಕಿತ್ಸೆ.
as Basavaraj Banerjee.
ಅಲ್ಲ, Allopathy ಕೂಡ ಬೇಕಾಗತ್ತೆ ನಮ್ಗೆ ಒಂದೊಂದು ಟೈಮಲ್ಲಿ, ಬಟ್ ಎಲ್ಲ ಟೈಮಲ್ಲಿ ಬೇಕಾಗಲ್ಲ. ಎಲ್ಲ ಒಂದೊಂದು ಕ್ವಾಲಿಟಿಗಳಿರುತ್ತೆ, ನಾವು ಇಗ್ನೋರ್ ಮಾಡ್ಲಿಕ್ಕಾಗಲ್ಲ.
ಹೌದು, ಅದೇ ನಮಗೆ ನಮ್ಮ ದೇಹದ ಒಳಗಡೆ ಏನು ನಡೀತಿದೆ ಅಂತ ಫಸ್ಟ್ ಅರ್ಥ ಮಾಡಿಕೊಂಡ್ರೆ ಅದು ಬೇಕಾ ಬೇಡವಾ, ಯಾವ ಚಿಕಿತ್ಸೆ ನಮ್ಗೆ ಹೆಚ್ಚು ಫಲಕಾರಿ ಆಗತ್ತೆ ಅಂತ ಸ್ವಲ್ಪನಾದರೂ ಅರ್ಥ ಆಗತ್ತೆ.
ಹ್ಞೂ ನಮ್ಮದು ಉದ್ದೇಶ ಏನಂದರೆ ಫಸ್ಟು ಈ ಡ್ರಗ್ಲೆಸ್ ಟ್ರೀಟ್ಮೆಂಟ್ಗಳನ್ನ ಸ್ಟಾರ್ಟ್ ಮಾಡಿಕೊಂಡು ನಮ್ಮಲ್ಲಿ ಆಗದೇ ಇರುವಾಗ ನೀವು ಮತ್ತೆ ಬೇರೆ ಬೇರೆ ಟ್ರೀಟ್ಮೆಂಟ್ಗಳನ್ನ ತೊಗೊಳ್ಬೋದು ಅಂತೇಳಿ.
ಹೌದು ಸರ್, ಖಂಡಿತ ಹೌದು. ಅಲ್ಲ, ನಮ್ಗೆ ಎಲ್ಲ ಪದ್ಧತಿ ಚಿಕಿತ್ಸಾ ಪದ್ಧತಿ ಬಗ್ಗೆನೂ ಗೌರವ ಇದೆ.
ಹ್ಞೂ
ಅದೇ ನಮಗೆ ಯಾವ್ದು ಬೇಕು ಯಾವ್ದು ಬೇಡ ಅಂತ ನಾವೇ ನಿರ್ಧಾರ ಮಾಡೋದು ಒಳ್ಳೆಯದು ಅಂತ ಅನಿಸುತ್ತೆ.
ಎಕ್ಸಾಮ್. ಹ್ಞೂ
ಎಷ್ಟೋ ಸಲ ನಮಗೆ ಮೇಜರ್ ಬೇಕಾಗಿರಲ್ಲ, ಅವರು ಸರ್ಜರಿ ಹೇಳ್ತಾರೆ, ಅದು ಬೇಕಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಬಹುಶಃ ಇದನ್ನ ಮುಂಚೆ ಕಲ್ತಿದ್ರೆ ನಮ್ಮ ಹಸ್ಬೆಂಡ್ದು ಸರ್ಜರಿ ಅವಾಯ್ಡ್ ಮಾಡ್ಬೋದಿತ್ತೇನೋ ಅಂತ ತುಂಬ ಅನಿಸುತ್ತೆ.
ಹ್ಞೂ
ಯಾಕೆಂದರೆ ಸರ್ಜರಿಯಿಂದ ಜೀವ ಉಳಿದ್ಬಿಡುತ್ತೆ, ಆದರೆ ನಂತರಗಳಲ್ಲಿ ಅವರು ಒಂದು ವಾಪಸ್ ಚೇತರಿಸ್ಕೊಳ್ಳೋದಿದೆಯಲ್ಲ, ಅಲ್ಲಿ ತುಂಬ ಎಡವಟ್ಟುಗಳಾಗತ್ತೆ.
ಹಾರ್ಟದ? ಹ್ಞೂ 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 ಹ್ಞೂ
ಅವ್ರು ಕೊಡೋ ಮೆಡಿಸನ್ಸ್ ಇರ್ಬೋದು ಅಥವಾ ಆಹಾರ ಪದ್ಧತಿ.
ಯಾವ ಸರ್ಜರಿ ಮಾಡಿದ್ದಾರೆ ಅವ್ರಿಗೆ?
ಅವ್ರಿಗೆ minimally invasive open heart surgery ಆಯಿತು.
ಓಕೆ ಓಕೆ ನಮ್ಮಲ್ಲಿ ಏನಂದರೆ ಈ ಅರ್ಜುನ ಟೀ ಪೌಡ್ರ್ ಅಂತ ಬರುತ್ತೆ ಈ ಆಯುರ್ವೇದದಲ್ಲಿ ಕೂಡ.
ಸೊ ಹ್ಞೂ
ಅದು ಟೀ ಕುಡಿತೇವಲ್ಲ, ಟೀ ಯಾರಿಗೆ ಅಭ್ಯಾಸ ಇರುತ್ತೋ ಅದನ್ನ ಪೌಡ್ರ್ ಕುಡಿದಾಗ ಆ ಬ್ಲಾಕೇಜ್ಗಳು ಕಡಿಮೆ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ, ಅದು ವರ್ಕ್ ಮಾಡುತ್ತೆ.
ಓಕೆ ಬ್ಲಡ್
ನಮ್ಮ ಇದರಲ್ಲಿದೆ Ayushyamandalam ಡಾಟ್ ಶಾಪ್ ಅಂತ ಇದೆ, ಅದ್ರಲ್ಲಿ ಸಿಗುತ್ತೆ.
ಆಮೇಲೆ ಅದ್ರ ಇದ್ರ ಜೊತೆಗೆ ಥೈರಾಯ್ಡು, ಶುಗರು, ಬಿ ಪಿ ಅದೆಲ್ಲ ಸಮಸ್ಯೆಗಳು ಇರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಸಪೋರ್ಟಿವ್ ಆಗಾದರೂ ಅಟ್ಲೀಸ್ಟು ನನ್ನ ಕಡೆಯಿಂದ ನಾನೇನಾದರೂ ಮಾಡ್ಬೋದಾ ಅಂತ ಯೋಚನೆ ಮಾಡ್ತಿದ್ದಾಗ ನಿಮ್ಮ Ayushyamandalam ಚಾನೆಲ್ ನೋಡ್ತಿದ್ದೆ.
ಹ್ಞೂ
ಅಲ್ಲಿಂದ ಬಸವರಾಜ್ ಅವ್ರ ಪರಿಚಯ ಆಗಿ, ಅಲ್ಲಿಂದ ಪ್ರೇಮ್ ಅವ್ರ ಪರಿಚಯ ಆಗಿ, ಇನ್ನು ಮುಂದೆ ನಾವು ಮೈಸೂರಿನಲ್ಲಿ ಇವರು ನಮಗೆ ಒಂಥರ ಬಲಭುಜವಾಗಿದ್ದಾರೆ ಈಗ ಅವರು.
ಹ್ಞೂ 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 ಮೈಸೂರಲ್ಲಿ ನೀವೇನು ಕಿರಿಕಿರಿಲ್ಲ ಈಗ. ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಇದು ಇನ್ನೂ ಹೆಚ್ಚು ಜನಕ್ಕೆ ಪರಿಚಯ ಆಗ್ಬೇಕು ಸರ್.
ರೀಚ್ ಆಗಬೇಕು.
ಯಾಕೆಂದರೆ ನಮ್ಮನ್ನು ಮನೆಯಲ್ಲೇ ಡೌಟಾಗಿ ನೋಡ್ತಾರೆ, ಯಾವುದೇ ಕಾರಣಕ್ಕೂ ಮೆಡಿಸನ್ ನಿಲ್ಲಿಸ್ಬೇಡಿ, ಯಾವುದೇ ಕಾರಣಕ್ಕೂ ಮೆಡಿಸನ್ ನಿಲ್ಲಿಸ್ಬೇಡಿ ಅನ್ನೋ ಥರದಲ್ಲೇ ನಮ್ಮನ್ನ ಅನುಮಾನವಾಗೇ ನೋಡೋದು.
ಹ್ಞೂ ಹ್ಞೂ
ಪ್ರತಿ ಸಲ ನಮ್ಮ ಮಕ್ಳುಗಳೇ ಫೋನ್ ಮಾಡಿದಾಗ ಫಸ್ಟ್ ಕೇಳೋ ಕ್ವಶನ್ನು ಅಪ್ಪಂದು ಯಾವುದು ಮೆಡಿಸನ್ ನಿಲ್ಲಿಸ್ಬೇಡಿ.
ಹ್ಞೂ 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 ಹ್ಞೂ
ಅವ್ರಿಗೆ ಅರ್ಥ ಆಗಲ್ಲ ಅವ್ರು ಏನು ಸಫರ್ ಮಾಡ್ತಿರ್ತಾರೆ ಅಂತ.
ನಮ್ಮದು ನೆಕ್ಸ್ಟ್ ಒಂದು ಬುಕ್ ಬರ್ತಾ ಇದೆ, ಅದೊಂದು ಆಲ್ರೆಡಿ ಹತ್ತು ಸಾವಿರ ಪ್ರೀ ಬುಕ್ಕಿಂಗ್ ಇದೆ.
ಹ್ಞೂ ಓಕೆ.
ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಬರುತ್ತೆ, ಬಂದಾಗ ಅಂತ ತೊಗೊಳ್ಳಿ. ನಿಮಗೆ ಪ್ರತಿ ಮನೆಯಲ್ಲೂ ಒಂದು ಭಗವದ್ಗೀತೆ ಹೇಗಿರುತ್ತೋ ಆ ಬುಕ್ ಇರಬೇಕು, ನಿಮಗೆಲ್ಲ ಟ್ರೀಟ್ಮೆಂಟ್ಗಳಲ್ಲಿ ಅಲ್ಲಿ ಸಿಗುತ್ತೆ.
ಅದೇ ಇದ್ರ ಬಗ್ಗೆ ತುಂಬ ಇನ್ನೂ ಕುತೂಹಲ ಜಾಸ್ತಿ ಇದೆ, ಕಲಿಬೇಕು ಅನ್ನೋ ಇದು ಇದೆ. ಅಂದರೆ ನಮಗೆ ವಯಸ್ಸು ಒಂದು ಸ್ವಲ್ಪ ಅದಕ್ಕೆ ಅಡೆತಡೆ ಆಗುತ್ತೆ.
ಆ ಬುಕ್ ನೋಡಿ, ನೀವು ಬುಕ್ ನೋಡಿದಾಗ ಆಗುತ್ತೆ, ಬುಕ್ಕಲ್ಲಿ ಎಲ್ಲ ಕೊಟ್ಟಿದ್ದೇವೆ.
ಯಾಕೆಂದರೆ ನಾವು ಕೇಳಿಸ್ಕೊಳ್ತೀವಿ, ಮರ್ತೋಗುತ್ತೆ.
ಹಾಂ ಹಾಂ
ಕೇಳಿಸ್ಕೊಂಡಾಗ ಎಲ್ಲ ಗೊತ್ತು ನಮಗೆ, ಎಲ್ಲ ಅರ್ಥ ಆಗೋಗಿದೆ ಅನಿಸುತ್ತೆ. ಆದರೆ ಅದನ್ನು ನಾವು ಆಚರಣೆಗೆ ತರುವಾಗ ಒಂದು ಸ್ವಲ್ಪ ಎಡವ್ತೀವಿ ಎಲ್ಲೋ, ಅದೊಂದು ಸ್ವಲ್ಪ ಭಯ ಇದೆ ಅದಕ್ಕೆ.
ಈ ಬುಕ್ ಇದೆ ಅಲ್ಲ, ಬುಕ್ಕಲ್ಲಿ ಎಲ್ಲ ನಾವು ಸಂಕ್ಷಿಪ್ತವಾಗಿ ಕೊಟ್ಟಿದ್ದೇವೆ, ನಿಮಗೆ ಸಪೋರ್ಟ್ ಮಾಡುತ್ತೆ.
ಓಕೆ, ಈಗ ಪ್ರೇಮ ಅವರು ನಮಗೆ ಇರೋದ್ರಿಂದ ಒಂದು ಕಾಲಲ್ಲಿ ನಮ್ಗೆ ಅವ್ರು ಸಿಗ್ತಾರೆ ಮತ್ತು ನಮ್ಗೆ ಏನೇ ಬೇಕಂದ್ರೂ ತುಂಬ ಸಹನೆಯಿಂದ ಹೇಳ್ಕೊಡ್ತಾರೆ.
ಯಾವಾಗ ನೆನಪಾರುತ್ತೆ ಅದನ್ನ ಬುಕ್ ನೋಡ್ಬೋದು.
ನನಗೆ ಕಲಿಯೋಕ್ಕೂ ಅವರಿಂದ ಸಪೋರ್ಟ್ ಸಿಗ್ತಾಯಿದೆ ನನಗೆ.
ತುಂಬ ಧನ್ಯವಾದ ನಿಮ್ಮ ಫೀಡ್ಬ್ಯಾಕ್ಗೆ, ಸ್ವಲ್ಪ ಜನಕ್ಕೆ ರೀಚ್ ಆಗಲಿ ಅಂತೇಳಿ.
So thank you, thank ಖಂಡಿತ ರೀಚ್ ಆಗ್ಬೇಕು ಸರ್. ಕರ್ನಾಟಕದ ಮನೆ ಮನೇಲೂ ಒಬ್ಬೊಬ್ಬರು ಈ ಥರ ವೈದ್ಯರು ಇರಬೇಕು ಅಂತ ನಮಗೂ ಆಸೆ ಇದೆ.
ಓಕೆ, ಪ್ರೇಮ್ ಅವ್ರ ನಂಬರ್
ನೋಡೋಣ, ನಾನು ಕಲೀತಾ ಇದ್ದೀನಿ, ಎಷ್ಟರ ಮಟ್ಟಿಗೆ ನಾನು ಸಕ್ಸಸ್ ಆಗ್ತೀನಿ ಗೊತ್ತಿಲ್ಲ. ಎಲ್ಲ ನಾನು ಕಲಿತೇನೆ.
ಕಲೀರಿ ಮೇಡಮ್, ಕಲೀರಿ.
ಬಣ್ಣ ಚಿಕಿತ್ಸೆ, ಸೀಡ್ ಥೆರಪಿ, ನ್ಯೂಮರಾಲಜಿ.
ಕೋರ್ಸ್ಗಳೆಲ್ಲ ನಮ್ಮದು ವಾಟ್ಸಪ್ ಚಾನಲ್ ಅವೈಲೇಬಲ್ ಇರುತ್ತೆ, ನಾನು ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತೀನಿ.
ಹ್ಞೂ okay
ಯಾರಾದರೂ ನಮ್ಮ ವೀಡಿಯೋಸ್ ನೋಡ್ತಾ ಇದ್ದರೆ ಇವು ಮ ಪ್ರೇಮ್ ಅವ್ರ ನಂಬರ್ ಕೂಡ ಕೊಡ್ತೇನೆ ಮೈಸೂರವ್ರದ್ದು, ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
okay okay sir, thank you sir.
ಧನ್ಯವಾದಗಳು, thank you.